ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj 744 good condition ಹೊಂದಿರತಕ್ಕಂಥ ಒಳ್ಳೆಯ ಒಂದು tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೆ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ Swaraj 744 FE ಸೀರೀಸ್ನ ಒಂದು tractor ಸ್ನೇಹಿತರೆ. Swaraj 744 ಮಾಡಲ್ ಬಂದು 2018ರ ಮಾಡಲ್ ಸ್ನೇಹಿತರೆ, 2018 ಮಾಡಲ್ ಹೊಂದಿರತಕ್ಕಂಥದ್ದು. ಓನರ್ ಬಂದು ಸ್ನೇಹಿತರೆ ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸದ್ಯಕ್ಕಿರ್ತಕ್ಕಂಥದ್ದು ಸೆಕೆಂಡ್ ಪಾರ್ಟಿ ಗಾಡಿ, 48 HP ಗಾಡಿ, 48 HP ಹೊಂದಿರತಕ್ಕಂಥದ್ದು. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸ್ನೇಹಿತರೆ, ಆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ಇನ್ನು ಈ ಒಂದು tractor ಜೊತೆಗೆ ಅಟ್ಯಾಚ್ಮೆಂಟ್ಗಳು ಜೊತೆ ಸೇರಿ ಮಾರಾಟ ಮಾಡ್ತಿದ್ದಾರೆ. 4 ಸಾಮಾನ ಮತ್ತು ಗಾಡಿ ಸೇರಿ ಮಾರಾಟ ಮಾಡ್ತಿದ್ದಾರೆ. ಸಾಮಾನುಗಳು ಬಂದು ಸ್ನೇಹಿತರೆ ಶಕ್ತಿಮಾನ್ ರೂಟ್ರು ಸ್ನೇಹಿತರೆ, 42 ಬ್ಲೇಡಿಂದ 6 ಫೀಟ್ನ ಒಂದು ಶಕ್ತಿಮಾನ್ ರೂಟ್ರು ಮತ್ತು ಒಂದು ಬ್ಲೇಡು, ಟಿಲ್ಲರು ಮತ್ತು 5 ಮಡಿಕೆ, ಟೋಟಲ್ 4 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಿರ್ತಕ್ಕಂಥದ್ದು. 5 ಮಡಿಕೆ, ಟಿಲ್ಲರು, ಬ್ಲೇಡು ಮತ್ತು ಶಕ್ತಿಮಾನ್ ರೂಟ್ರು ಸೇರಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು tractor ನ ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ, ಫ್ರಂಟ್ ಟೈರ್ ಬಂದು 70%ವರೆಗೂ ಇದೆ, ಬ್ಯಾಕ್ ಟೈರ್ ಬಂದು 90%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 90%ವರೆಗೂ ಟೈರ್ ಗುಡ್ ಕಂಡೀಷನ್ ಇರ್ತಕ್ಕಂಥ ಈ ಒಂದು ಗಾಡಿ. ಈ ಒಂದು tractor ನ ರನ್ನಿಂಗ್ ಬಂದು ಸ್ನೇಹಿತರೆ 2600 ಅವರ್ tractor ರನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಬಂದು 2600 ಅವರ್ tractor ರನ್ ಆಗಿರ್ತಕ್ಕಂಥ. ಇನ್ನು ಈ ಒಂದು tractor, ಇನ್ನು ಈ ಒಂದು tractor ನ ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಬಳ್ಳಾರಿ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಬಳ್ಳಾರಿ ಲೋಕಲಲ್ಲಿ ಮಾರಾಟಕ್ಕಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ ಈ ಒಂದು tractor ನ. ಇನ್ನು ಬೆಲೆ ಬಂದು ಸ್ನೇಹಿತರೆ 4 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಈ ಒಂದು tractor ನ ಬೆಲೆ ಬಂದು 6,30,000 ಹೇಳಿದ್ರು ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 6.30ರವರೆಗೂ ಹೇಳಿದ್ರು, ಬಟ್ 6 ಲಕ್ಷವರೆಗೂ ಫೈನಲ್ ಮಾಡಿಕೊಡ್ತೀನಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡಿ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ tractor ನೋಡಿ ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ. tractor sale ಆಯ್ತಂದರೆ ಓನರ್ ನಂಬರ್ ತೆಗಿತೇವೆ ಸ್ನೇಹಿತರೆ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಬೇಗ ಬೇಗ ಕಾಲ್ ಮಾಡಿ tractor ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಗಳು ಬೇಕಂದರೆ ನಮ್ಮ ಕೃಷಿ ಪ್ರಗತಿ YouTube Channel ವೀಡಿಯೋಗಳನ್ನ ಡೈಲಿ ನೋಡ್ತಾ ಇರಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೆ ಕಡಿಮೆ ಬೆಲೆಯ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.